ನ್ಯೂಸ್ ಅವರ್ನ ಫಸ್ಟ್ ಹಾಫ್ ರಾಜ್ಯ ರಾಜಕಾರಣದ ಸುದ್ದಿಯನ್ನು ನೋಡಿದ್ರೆ, ಈಗ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನದ ವಿಷಯ ಹೈಕೋರ್ಟ್ಗೆ ಹೋಗಿರುವ ಸುದ್ದಿ. ಇದು ರಾಜಕಾರಣವೇ. ಡಾಕ್ಟರ್ ಯತೀಂದ್ರ ಬೆಳಗಾವಿಯಲ್ಲಿ ನಿಂತ್ಕೊಂಡು ಸೈದ್ಧಾಂತಿಕ ನಾಯಕತ್ವ, ಪ್ರಗತಿಪರ ನಾಯಕತ್ವ ಅಂತ ಮಾತಾಡಿದ್ರು. ಅದು ಸತೀಶ್ ಜಾರಕಿಹೊಳಿ ಅವರಲ್ಲಿದೆ ಅಂತ. ಪ್ರಿಯಾಂಕ ಖರ್ಗೆ ಅವರಲ್ಲಿ ಏನು ಕಡಿಮೆ ಇದೆಯಾ? ಆರ್ ಎಸ್ ಎಸ್ ವಿರುದ್ಧ ತೊಡೆ ತಟ್ಟಿಬಿಟ್ಟಿದ್ದಾರೆ ಅವರು. ಸರ್ಕಾರಿ ಶಾಲೆ ಕಾಲೇಜು ಮೈದಾನದಲ್ಲಿ, ಅನುದಾನಿತ ಶಾಲೆ ಕಾಲೇಜು ಮೈದಾನದಲ್ಲಿ, ಆಮೇಲೆ ಯಾವುದು ಪುರಾತತ್ವ ಇಲಾಖೆಯ ಜಾಗದಲ್ಲಿ ಆರ್ ಎಸ್ ಎಸ್ಗೆ ಅವಕಾಶ ಕೊಡಬಾರ್ದು, ಚಟುವಟಿಕೆಗಳಿಗೆ ಅವಕಾಶ ಕೊಡಬಾರ್ದು, ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಗಣವೇಶದಲ್ಲಿ ಭಾಗಿಯಾಗಿದ್ದರೆ ಸಸ್ಪೆಂಡು. ಇದು ಸೈದ್ಧಾಂತಿಕ ನಾಯಕತ್ವ ರೀ. ನೋಡಿ, ಚಿತ್ತಾಪುರ ಅವರ ಸ್ವಕ್ಷೇತ್ರದಲ್ಲಿ ಆರ್ ಎಸ್ ಎಸ್ನವರು ಪಥಸಂಚಲನ ಮಾಡಬೇಕು ಅಂದರು. ವಿಜಯದಶಮಿ ಪಥಸಂಚಲನ, ವಿಜಯ ವಿಜಯದಶಮಿ ಅಕ್ಕಪಕ್ಕದಲ್ಲಿ ಆರ್ ಎಸ್ ಎಸ್ನವರು ಪಥಸಂಚಲನ ಮಾಡ್ತಾರೆ. ಮೊದಲ ಅರ್ಜಿ ಕೊಟ್ಟರು, ಹತ್ತೊಂಬತ್ತನೇ ತಾರೀಕು ಮಾಡ್ತೀವಿ ಅಂತ. ಅದರ ಬ್ಯಾನರು ಬಂಟಿಂಗ್ ಹಚ್ಚೋದಕ್ಕೆ ಆರು ಸಾವಿರ ರೂಪಾಯಿ ಫೀಸ್ ಕಟ್ಟಿದ್ರು. ಆ ನಂತರ ಪರ್ಮಿಷನ್ ಇಲ್ಲ ಅಂತ ಪುರಸಭೆ ಹೇಳ್ತು. ಆ ಡೇಟ್ ಮುಗಿದು ಹೋಯ್ತಲ್ಲ, ಮತ್ತೆ ಎರಡನೇ ತಾರೀಕು ಅಂದರು, ಪರ್ಮಿಷನ್ ಸಿಕ್ಕಿಲ್ಲ, ಇನ್ನು ಕೊಡೋದಿಲ್ಲ ಅಂತೇನು ಹೇಳಿಲ್ಲ ಪುರಸಭೆ, ಕೊಟ್ಟಿಲ್ಲ ಅಷ್ಟೇ. ಅದೇ ಟೈಮಿಗೆ ಒಂದರ ನಂತರ ಒಂದರಂತೆ ಎಂಟು ಸಂಘಟನೆಗಳವರು ಅರ್ಜಿ ಸಲ್ಲಿಸಿದ್ರು. ಆರ್ ಎಸ್ ಎಸ್ನ ಅರ್ಜಿ ಇದ್ದದ್ದು ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರದಲ್ಲಿ ನಾವು ಪಥಸಂಚಲನ ಮಾಡ್ತೀವಿ, ಇಂಥ ಮಾರ್ಗದ ಇಂತಿಂಥ ಮಾರ್ಗದ ಮೂಲಕ ಪಥಸಂಚಲನ ಮಾಡ್ತೀವಿ ಅಂತ ಅರ್ಜಿ. ನಾವು ಆವತ್ತೇ ಮಾಡೋರು ಅಂತ ಆರ್ ಎಸ್ ಎಸ್ ಸೇರಿದಂತೆ ಎಂಟು ಅರ್ಜಿಗಳು ಬಂದಿದ್ದಾವೆ. ಇವತ್ತಿನ್ನೊಂದು ಬಂದಿದೆಯಂತೆ. ಆರ್ ಎಸ್ ಎಸ್ನವರು ಆರ್ ಎಸ್ ಎಸ್ ಕಡೆಯಿಂದ ಒಬ್ಬ ಪ್ರತಿನಿಧಿ ಹೈಕೋರ್ಟಿಗೆ ಹೋದರು. ಕಲಬುರಗಿ ಪೀಠಕ್ಕೆ ಬರುತ್ತೆ ಎರಡನೇ ದಿನದ ವಿಚಾರಣೆ ಇವತ್ತು. ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಅರುಣ್ ಶ್ಯಾಮ್ ಅವರು ವಾದ ಮಾಡ್ತಾ ಇದ್ದಾರೆ. ಅವಕಾಶ ಕೊಡೋದಿಲ್ಲ ಅಂದರೆ ರಾಜ್ಯ ಸರ್ಕಾರದ ನಿಲುವು ಸ್ಪಷ್ಟ ಆಗಿದ್ದು ಇವತ್ತು ಹೈಕೋರ್ಟ್ ಮುಂದೆ. ಅವಕಾಶ ಕೊಡೋದಿಲ್ಲ ಅಂತ ವಾದ ಮಾಡೋದಕ್ಕೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಬಂದಿದ್ದರು. ಭಾರಿ ವಾದ ವಿವಾದಗಳಾದವು. ಇದು ಎಂ ಜಿ ಎಸ್ ಕಮಲ್, ನ್ಯಾಯಮೂರ್ತಿ ಎಂ ಜಿ ಎಸ್ ಕಮಲ್ ಅವರ ಪೀಠದಲ್ಲಿ. ನಿಮಗೆ ವರ್ಬ್ಯಾಟಿಮ್ ತೋರಿಸ್ತೀವಿ ಏನೇನಾಯಿತು ಅಂತ. ಅರುಣ್ ಶ್ಯಾಮ್ ಅವರು ವಾದ ಮಾಡಿದ್ರು, ನವೆಂಬರ್ ಎರಡನೇ ತಾರೀಕು ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತ ಅರ್ಜಿ ಸಲ್ಲಿಸಲಾಗಿದೆ. ಯಾವ್ಯಾವ ಮಾರ್ಗದಲ್ಲಿ ಹೋಗುತ್ತೆ ಪಥಸಂಚಲನ ಅನ್ನೋದನ್ನು ಕೂಡ ವಿವರವಾಗಿ ಹಾಕಿದ್ದೀವಿ, ಅರ್ಜಿ ಸಲ್ಲಿಸಿದ್ದೀವಿ, ಅದಕ್ಕೆ ಅನುಮತಿ ಕೊಡಬೇಕು ಅಂತ.
ಅಡ್ವೊಕೇಟ್ ಜನರಲ್ ಹೇಳಿದ್ರು ಶಶಿಕಿರಣ್ ಶೆಟ್ಟಿ ಅವರು, ತುಂಬ ಜಾಸ್ತಿ ಜನ ಓಡಾಡೋ ಜಾಗದಲ್ಲೇ ಪಥಸಂಚಲನ ಮಾಡ್ತೀವಿ ಅಂತ ಅರ್ಜಿ ಹಾಕಿದ್ದಾರೆ. ಈ ಪಥಸಂಚಲನಕ್ಕೆ ಅವಕಾಶ ಕೊಟ್ಟರೆ ಕಾನೂನು ಸುವ್ಯವಸ್ಥೆಗೆ, ಲಾ ಆ್ಯಂಡ್ ಆರ್ಡರ್ಗೆ ಸಮಸ್ಯೆ ಆಗತ್ತೆ ಅಂತ ಡಿ ಸಿ ಅವ್ರದ್ದು ರಿಪೋರ್ಟ್ ಇದೆ. ಒಂದೆರಡು ವಾರ ಟೈಮ್ ಕೊಡಿ, ನಿರ್ಧಾರ ಮಾಡ್ತೀವಿ ಅಂದರು. ಒಂದೆರಡು ವಾರ ಟೈಮ್ ನಿರ್ಧಾರ ಮಾಡ್ತೀವಿ ಅಂತ ನ್ಯಾಯಮೂರ್ತಿಗಳು ಹೇಳಿದ್ರು. ಅಂದರೆ ನಿರ್ಧಾರ ಮಾಡ್ತೀವಿ ಅದರ ಅರ್ಥ ಒಂದು ಶಾಂತಿ ಸಭೆ ಮಾಡ್ತೀವಿ. ಈಗ ಏನು ಎಂಟು ಜನ ಅರ್ಜಿ ಸಲ್ಲಿಸ್ಬಿಟ್ಟಿದ್ದಾರೆ, ಆವತ್ತೇ ಮಾಡ್ತೀವಿ ಅಂತ. ಎಲ್ರೂ ಕರೆದು ನಾವು ಮಾತಾಡಬೇಕು, ಶಾಂತಿ ಸಭೆ ಮಾಡಬೇಕು ಅಂತ. ಯಾವಾಗ ಮಾಡ್ತೀರಿ ಅಂದರು. ಇನ್ನೂ ಡೇಟ್ ಡಿಸೈಡ್ ಆಗಿಲ್ಲ ಅಂತ ಸರ್ಕಾರದ ವಾದ. ಶಶಿಕಿರಣ್ ಶೆಟ್ಟಿ ಅವರು ಹೇಳಿದಿಲ್ಲ, ಡೇಟ್ ಡಿಸೈಡ್ ಆಗಿಲ್ಲ, ಎರಡು ವಾರ ಟೈಮು. ಅದಕ್ಕೆ ಅರುಣ್ ಶ್ಯಾಮ್ ಅವರು ಹೇಳಿದ್ರು, ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ಎರಡನೇ ತಾರೀಕು ನವೆಂಬರ್ ಎರಡನೇ ತಾರೀಕು ಪಥಸಂಚಲನಕ್ಕೆ ಅವಕಾಶ ಆಗುವಂತೆ ಮಾಡಿ ಅಂತ. ಈಗ ನೀವು ನಾವು ಶಾಂತಿ ಸಭೆ ಮಾಡ್ತೀವಿ ಅಂಥೇಳಿ ನಾಲ್ಕನೇ ತಾರೀಕು, ಆರನೇ ತಾರೀಕು, ಎಂಟನೇ ತಾರೀಕು ಶಾಂತಿ ಸಭೆ ಮಾಡ್ತೀವಿ ಅಂದರೆ ಎರಡನೇ ತಾರೀಕು ಪಥಸಂಚಲನ ಮಾಡೋ ತಯಾರಿಯಲ್ಲಿ ಆರ್ ಎಸ್ ಎಸ್ನವರು ಇದ್ದಾರೆ. ಅದಕ್ಕೆ ನ್ಯಾಯಪೀಠ ಹೇಳ್ತು, ನೀವು ಮೀಟಿಂಗ್ ಮಾಡೋದಿದ್ರೆ ಇಪ್ಪತ್ತೆಂಟನೇ ತಾರೀಕು ಕರೆದು ಬಿಡಿ. ಇಪ್ಪತ್ತೆಂಟನೇ ತಾರೀಕು ಶಾಂತಿ ಸಭೆ ಮಾಡಿ, ಶಾಂತಿ ಸಭೆಯಲ್ಲಿ ಏನು ನಿರ್ಣಯ ಆಯಿತು ಅನ್ನೋದನ್ನು ಮೂವತ್ತನೇ ತಾರೀಕು ನೀವು ಹೈಕೋರ್ಟ್ ಪೀಠಕ್ಕೆ ಹೇಳಿ ಅಂತ ನ್ಯಾಯಪೀಠ ಹೇಳ್ತು. ಅದಕ್ಕೆ ಒಪ್ಕೊಂಡ್ರು. ಡೇಟನ್ನು ಹೈಕೋರ್ಟ್ ಹೇಳ್ತು ಇಪ್ಪತ್ತೆಂಟನೇ ತಾರೀಕು ಮಾಡಬೇಕು ಅಂತ. ಸಮಯ ಅದನ್ನು ಸರ್ಕಾರ ನಿಗದಿ ಮಾಡುತ್ತೆ, ಸ್ಥಳ ಸರ್ಕಾರ ನಿಗದಿ ಮಾಡುತ್ತೆ. ಈ ರೀತಿ ವಾದ ಪ್ರತಿವಾದಗಳು ಹೋದವು. ಎರಡು ವಾರದಲ್ಲಿ ಈ ವಿಷಯಕ್ಕೆ ಒಂದು ಪರಿಹಾರದ ಜೊತೆಗೆ ಬರ್ತೀವಿ ಅಡ್ವೊಕೇಟ್ ಜನರಲ್ ಅವರು ಹೇಳಿದ್ರು. ಅದಕ್ಕೆ ನ್ಯಾಯಮೂರ್ತಿಗಳು ಒಂದು ಹಂತದಲ್ಲಿ ಹೇಳ್ತಾರೆ, ಮೀಟಿಂಗ್ ಯಾವಾಗ ಕರೆದಿದ್ದೀರಿ, ಈ ವಿಷಯ ನಿಬ್ ಹೆಂಗೆ ನಿಭಾಯಿಸ್ತೀರಾ ಅನ್ನೋದು ನಿಮ್ಮ ಆಡಳಿತದ ಸಾಮರ್ಥ್ಯವನ್ನು ನಿರ್ಧರಿಸುತ್ತೆ ಅಂತ ಹೇಳಿದ್ರು. ಅರುಣ್ ಶ್ಯಾಮ್ ಅವರು ವಾದ ಮಾಡಿದ್ರು, ಸರ್ಕಾರ ಸಮಸ್ಯೆಯನ್ನು ನಿವಾರಿಸ್ತಾ ಇಲ್ಲ, ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾ ಇದೆ. ನಾವು ಸಾಕಷ್ಟು ಸಮಯ ಕೊಟ್ಟು ದಿನಾಂಕವನ್ನು ನಿಗದಿ ಮಾಡಿದ್ದೀವಿ. ನಾವು ನಿರ್ಧರಿಸಿದ ದಿನವೇ ಇನ್ನೂ ಹತ್ತು ಸಂಘಟನೆ ಮನವಿ ಮಾಡಬಹುದು, ಅವಕಾಶ ನೀಡಲ್ಲ ಅಂದರೆ ಹೆಂಗೆ? ಅಂದರೆ ಇಲ್ಲ ಅವರು ಕೇಳ್ತಾ ಇದ್ದಾರೆ, ಅವರು ಇವರು ಕೇಳ್ತಾ ಇದ್ದಾರೆ, ಅದಕ್ಕೆ ನಾವು ನಿಮಗೆ ಕೊಡೋದಿಲ್ಲ ಅಂತಂದರೆ ಹೆಂಗೆ? ಈಗ ಯಾರ್ಯಾರು ನಾವು ಪ್ರತಿಭಟನೆ ಮಾಡಬೇಕು, ಪಥಸಂಚಲನ ಮಾಡಬೇಕು, ಏನು ಇನ್ನೊಂದು ಕ್ರಿಶ್ಚಿಯನ್ ಆರ್ಗನೈಸೇಷನ್ ಒಂದು ವಿಶ್ವಶಾಂತಿಗಾಗಿ ಪ್ರೇಯರ್ ಮಾರ್ಚ್ ಮಾಡಬೇಕು ಅಂತ ಒಂದು ಕೊಟ್ಟಿದ್ದಾರೆ, ಪ್ರಾರ್ಥನಾ ನಡಿಗೆ ಮಾಡ್ತೀವಿ ಅಂತ. ಅವ್ರಿಗೆ ಬೇರೆ ಬೇರೆ ದಿನಾಂಕ ಕೊಟ್ಕೊಳ್ಳಿ. ಅರುಣ್ ಶ್ಯಾಮ್ ಅವರ ವಾದ, ಬೇರೆ ಬೇರೆ ದಿನಾಂಕ ಕೊಟ್ಕೊಳ್ಳಿ, ನಾವು ಕೇಳ್ತಾ ಇರೋದು ನವೆಂಬರ್ ಎರಡನೇ ತಾರೀಕು, ನವೆಂಬರ್ ಎರಡನೇ ತಾರೀಕು ನಮಗೆ ಅವಕಾಶ ಮಾಡಿಕೊಡಿ ಅಂತ. ಅದಕ್ಕೆ ಶಶಿಕಿರಣ್ ಶೆಟ್ಟಿ ಅವರು ಹೇಳಿದ್ರು, ಎಂಟು ಸಂಘಟನೆಗಳು ನವೆಂಬರ್ ಎರಡನೇ ತಾರೀಕಿಗೆ ಮಾಡ್ತೀವಿ ಅಂತ ಮನವಿ ಸಲ್ಲಿಸಿದ್ದಾರೆ, ಯಾವ ಸಂಘಟನೆಗೂ ನಾವು ಅನುಮತಿ ಕೊಟ್ಟಿಲ್ಲ, ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗುತ್ತೆ ಅಂತ ಮಾಹಿತಿ ಇದೆ ಅಂತ. ಕಾನೂನು ಸುವ್ಯವಸ್ಥೆಯ ಸಮಸ್ಯೆ ಅಂದ ತಕ್ಷಣ ಅರುಣ್ ಶ್ಯಾಮ್ ಅವರು ಹೇಳಿದ್ರು, ನಾನ್ನೂರ ಐವತ್ತು ಕಡೆ ಇಂಥ ಪಥಸಂಚಲನಗಳಾಗಿದ್ದಾವೆ, ನಾನ್ನೂರ ಐವತ್ತು ಕಡೆಗಳಲ್ಲಾಗಿದೆ, ಎಲ್ಲೂ ಆಗದೇ ಇರೋ ಕಾನೂನು ಸಮಸ್ಯೆ ಚಿತ್ತಾಪುರದಲ್ಲೇ ಆಗುತ್ತೆ ಅಂದ್ರೆ ಹೆಂಗೆ?
ಎಲ್ಲೂ ಆಗಿಲ್ಲ ನಾನ್ನೂರೈವತ್ತು ಕಡೆ, ಚಿತ್ತಾಪುರದಲ್ಲೇ ಆಗುತ್ತೆ ಅಂದರೆ ಹೆಂಗೆ? ಪ್ರತಿಭಟನೆ ಮಾಡೋದು, ಮೆರವಣಿಗೆ ಮಾಡೋದು ಮೂಲಭೂತ ಹಕ್ಕು ಅನ್ನುವ ವಾದವನ್ನು ಅರುಣ್ ಶ್ಯಾಮ್ ಅವರು ಆರ್ ಎಸ್ ಎಸ್ ಪರವಾಗಿ ಮಂಡಿಸಿದರು. ಯಾವಾಗ ಪ್ರತಿಭಟನೆ ಮಾಡೋದು, ಮೆರವಣಿಗೆ ಮಾಡೋದು ಮೂಲಭೂತ ಹಕ್ಕು ಅಂತ ಅರುಣ್ ಶ್ಯಾಮ್ ಅವರು ಹೇಳಿದ್ರು, ಆವಾಗ ಶಶಿಕಿರಣ್ ಶೆಟ್ಟಿ ಅವರು ಹೇಳಿದ್ರು, ಪ್ರತಿಭಟನೆಗೆ ಮೆರವಣಿಗೆಗೆ ನಿರ್ಬಂಧ ವಿಧಿಸುವ ಅವಕಾಶ ಕೂಡ ಇದೆ, ಅದು ಕಾನೂನುಬದ್ಧವೇ ಅಂತ. ಆವಾಗ ನ್ಯಾಯಮೂರ್ತಿಗಳು ಹೇಳಿದ್ದು, ಇಪ್ಪತ್ತೆಂಟಕ್ಕೆ ಶಾಂತಿ ಸಭೆ ನಡೆಸಿ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ. ಅದು ಯಾವಾಗ ಮಾಡ್ತೀರೋ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎರಡನೇ ತಾರೀಕು ನಮ್ಮ ಪಥಸಂಚಲನಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಬಗೆಹರಿಸಿ ಅಂತ ಅರುಣ್ ಶ್ಯಾಮ್ ಅವರು ಕೇಳಿದ್ರು. ಸೊ ಮೂವತ್ತನೇ ತಾರೀಕು ಈಗ ರಿಪೋರ್ಟ್ ಸಲ್ಲಿಸ್ತಾರೆ. ಒಂದು ಹಂತದಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗುತ್ತೆ, ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಆಗಿಬಿಡುತ್ತೆ, ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಆಗಿಬಿಡುತ್ತೆ ಅನ್ನುವ ವಾದ ಶಶಿಕಿರಣ್ ಶೆಟ್ಟಿ ಅವರಿಂದ ಸರ್ಕಾರದ ಪರವಾಗಿ ಮಂಡನೆಯಾದಾಗ ಅರುಣ್ ಶ್ಯಾಮ್ ಅವರು ಹೇಳಿದ್ರು, ನಿಭಾಯಿಸೋದಕ್ಕಾಗೋದಿಲ್ಲ ಅಂದರೆ ಸೆಂಟ್ರಲ್ ಫೋರ್ಸಸ್ ಕರೆಸ್ಕೊಳ್ಳಿ ಅಂತ, ಕೇಂದ್ರೀಯ ಪಡೆಗಳನ್ನು ಕರೆಸ್ಕೊಳ್ಳಿ, ಲಾ ಆ್ಯಂಡ್ ಆರ್ಡರ್ ನಿಭಾಯಿಸೋದಕ್ಕಾಗೋದಿಲ್ಲ ಅಂತ. ಆವಾಗ ಶಶಿಕಿರಣ್ ಶೆಟ್ಟಿ, ಏನ್ರಿ ಕೇಂದ್ರೀಯ ಪಡೆಗಳನ್ನು ಕರೆಸ್ಕೊಳ್ಳಿ ಅಂದರೆ ಏನು ಅರ್ಥ, ಅದು ಏನು ವಾದ ಮಾಡ್ತೀರಿ ನೀವು ಅಂತ. ಎಷ್ಟೆಲ್ಲ ಆದಮೇಲೆ ಪ್ರಕರಣದ ವಿಚಾರಣೆಯನ್ನು ಮೂವತ್ತನೇ ತಾರೀಖಿಗೆ ಮುಂದೂಡಲಾಯಿತು. ಅಂತಿಮವಾಗಿ ಮೂವತ್ತನೇ ತಾರೀಖಿಗೆ ಮುಂದೂಡಲಾಗಿದೆ ಅಂತ ಹೇಳುವ ಸಂದರ್ಭದಲ್ಲಿ ನ್ಯಾಯಪೀಠ ಹೇಳ್ತು, ಈ ವಿಷಯವನ್ನು ಹೆಚ್ಚಿಗೆ ಎಳ್ಕೊಂಡು ಹೋಗಬೇಡಿ ಅಂತ, ಈ ವಿಷಯವನ್ನು ಹೆಚ್ಚಿಗೆ ಎಳ್ಕೊಂಡು ಹೋಗಬೇಡಿ ಅಂತ ನ್ಯಾಯಪೀಠ ಹೇಳ್ತು. ನೋಡಿ, ಇಡೀ ವಾದದಲ್ಲಿ ಅಂಡರ್ಲೈನ್ ಮಾಡಿ ಹೇಳಬಹುದಾದಂಥದ್ದೇನು ಸರ್ಕಾರದ ವಾದದಲ್ಲಿ? ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗಬಹುದು, ಸಮಸ್ಯೆ ಆಗುತ್ತೆ ಅಂತ ಜಿಲ್ಲಾಧಿಕಾರಿಗಳ ರಿಪೋರ್ಟ್ ಕೊಟ್ಟಿದ್ದಾರೆ, ಪೊಲೀಸ್ ರಿಪೋರ್ಟ್ ಇದೆ, ಅದಿದೆ ಇದಿದೆ. ಇದು ವಾದ ಪೀಠದ ಎದುರು ಹೈಕೋರ್ಟ್ನ ಮುಂದೆ. ಹೊರಗಡೆ ಪಬ್ಲಿಕ್ ಕನ್ಸಂಪ್ಷನ್ಗೆ ಏನೇನು ಬಂತು ಮಾತು? ಲಾಠಿ ಮಾರಕಾಸ್ತ್ರ, ಅದನ್ನು ಹಿಡ್ಕೊಂಡು ಸಮಾಜದಲ್ಲಿ ಭಯದ ವಾತಾವರಣವನ್ನು ನಿರ್ಮ ನಿರ್ಮಾಣ ಮಾಡಲಾಗ್ತಾ ಇದೆ. ಲಾಠಿ ಹಿಡ್ಕೊಂಡು ಭಯದ ವಾತಾವರಣ ನಿರ್ಮಾಣ ಮಾಡ್ತಾರೆ, ಮಾರಕಾಸ್ತ್ರ ಅದು ಲಾಠಿ. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಆರ್ ಎಸ್ ಎಸ್ನಲ್ಲಿ ಏನೇನೋ ಕಲಿಸಲಾಗುತ್ತೆ. ಜಾತ್ಯತೀತ ತತ್ವಗಳಿಗೆ ಆರ್ ಎಸ್ ಎಸ್ನ ಬದ್ಧತೆ ಇಲ್ಲ. ಆರ್ ಎಸ್ ಎಸ್ ನೋಂದಾಯಿತ ಸಂಸ್ಥೆಯಲ್ಲ, ಯಾಕೆ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಸಂವಿಧಾನದ ಅಡಿಯಲ್ಲಿ? ಇವೆಲ್ಲ ಪಬ್ಲಿಕ್ ಕನ್ಸಂಪ್ಷನ್ನಿಗೆ ಹೇಳಿದ್ದು. ಹೈಕೋರ್ಟ್ ಮುಂದೆ ಆ ವಾದ ಬರೋದಿಲ್ಲ. ಪಬ್ಲಿಕ್ ಕನ್ಸಂಪ್ಷನ್ನಿಗೆ ಯಾರ್ಯಾರು ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದ್ದು ಹೈಕೋರ್ಟ್ ಪರಿಗಣಿಸಬೇಕು ಅಂತ ನಿರೀಕ್ಷೆ ಮಾಡಬಾರ್ದು. ಅಲ್ಲಿ ನೋಡಿದ್ರೆ ಹಂಗೆ ಹೇಳ್ತೀರಿ, ಇಲ್ಯಾಕೆ ಆ ವಿಷಯ ಹೇಳ್ತಿಲ್ಲ ಅಂತ ಕೇಳಬಾರ್ದು. ನಾವು ನಾವು ನೀವು ಚರ್ಚೆ ಮಾಡ್ತಾ ಇರೋದಷ್ಟೇ ಅದು. ಈಗ ಇದೇ ವಾದವನ್ನು ಹೈಕೋರ್ಟ್ ಮುಂದೆ ಇಡ್ಬೋದಲ್ಲ, ಹೊರಗಡೆ ಹೇಳಿದ ವಾದವನ್ನು ಹೈಕೋರ್ಟ್ ಮುಂದೆ ಹೇಳ್ಬೋದಲ್ಲ. ಒಂದು ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅದು, ನೋಂದಣಿ ಇಲ್ಲದೆ ಇರುವಂಥ ಸಂಸ್ಥೆ, ಅವ್ರಿಗೆ ನಾವು ಕೊಡೋದಿಲ್ಲಪ್ಪ ಪಥಸಂಚಲನ ಮಾಡೋದಕ್ಕೆ ಹೈಕೋರ್ಟ್ ಮುಂದೆ ಹೇಳಬಹುದಾಗಿತ್ತು. ಲಾಠಿ ಎನ್ನುವ ಒಂದು ಮಾರಕಾಸ್ತ್ರವನ್ನು ಹಿಡ್ಕೊಂಡು ಭಯದ ವಾತಾವರಣವನ್ನು ನಿರ್ಮಿಸ್ತಾರೆ ಅವರು ಪಥಸಂಚಲನ ಮಾಡುವ ಮೂಲಕ, ಆದ್ದರಿಂದ ನಾವು ಪಥಸಂಚಲನಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳಬಹುದಾಗಿತ್ತು ಹೈಕೋರ್ಟ್ ಮುಂದೆ. ಭಾರತದ ಸಂವಿಧಾನದ ಆಶಯಗಳಿಗೆ, ಜಾತ್ಯತೀತ ಸಿದ್ಧಾಂತಗಳಿಗೆ ತದ್ವಿರುದ್ಧವಾಗಿ ಆರ್ ಎಸ್ ಎಸ್ ನಡೆದುಕೊಳ್ತಾ ಇದೆ, ಆದ್ದರಿಂದ ನಾವು ಪಥಸಂಚಲನಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಬಹುದಾಗಿತ್ತು. ಆ ವಾದಗಳು ಬರೋದಿಲ್ಲ. ಅಲ್ಲಿಗೆ ಕಾನೂನುಬದ್ಧವಾಗಿ ಹೇಳಬೇಕಾದಂಥ ವಿಷಯ ಯಾವುದು, ಜನರಿಗೆ ಪಬ್ಲಿಕ್ ಕನ್ಸಂಪ್ಷನ್ನಿಗೆ ಹೇಳಬೇಕಾದಂಥ ವಿಷಯ ಯಾವುದು ಅನ್ನುವ ಸ್ಪಷ್ಟತೆ ಸರ್ಕಾರಕ್ಕಿದೆ. ಆ ಸ್ಪಷ್ಟತೆ ಸರ್ಕಾರಕ್ಕಿದೆ. ಆದ್ದರಿಂದ ಪತ್ರಿಕಾ ಹೇಳಿಕೆಗಳು ಒಂದು ದಿಕ್ಕಿನಲ್ಲಿದ್ದರೆ ಹೈಕೋರ್ಟಿನ ಎದುರಿಗಿನ ವಾದಗಳು ಇನ್ನೊಂದು ದಿಕ್ಕಿನಲ್ಲಿರ್ತವೆ. ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.